ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ನೋಟಿಫಿಕೇಶನ್ ಫಸ್ಟ್ ಬಂದು ನಿಮಗೆ ತಲುಪಬೇಕು ಅಂದರೆ ಬೆಲ್ ಐಕನ್ನ ಮರದಿ ಪ್ರೆಸ್ ಮಾಡಿ. ಸೊ ವಿಚಾರಕ್ಕೆ ಬರೋಣ. ಈಗ ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, we should observe the date first. ಇಲ್ಲಿ ನೋಡಿ, 28/1/2025, ಜಸ್ಟ್ ಒಂದು 2 ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಸೊ ತುಂಬ ಜನ ಕೇಳ್ತಾ ಇದ್ರು, ಸೊ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಒಂದು ಗೌರವಧನ ಅಂತಕ್ಕಂಥದ್ದು ಜಾಸ್ತಿ ಆಗೋದಿಲ್ಲ ಸರ್, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಏನು ಕತೆ ಅಂತ. ಸೊ ಎಲ್ಲವನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಸೊ ಒಂದು 5 ನಿಮಿಷ ಟೈಮ್ ಇದ್ದರೆ ಒಂಚೂರು ಸ್ಯಾಕ್ರಿಫೈಸ್ ಮಾಡಿ. So let's begins from the very first paragraph. Subject ನೋಡೋಣ ಈಗ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಅಲ್ಪಸಂಖ್ಯಾತರ ವಸತಿ ಶಾಲೆ ಹಾಗೂ ಕಾಲೇಜುಗಳ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಹೆಚ್ಚಿಸುವ ಕುರಿತು ಅಂತ ಇದೆ. ಸೊ ಒಂದು ಅರ್ಥ ಮಾಡ್ಕೊಳ್ಬೇಕು, ಇದು ರೆಗ್ಯುಲರ್ ಆಗಿ ಯಾರೆಲ್ಲ ಈಗ ಹೈಸ್ಕೂಲ್ಸಲ್ಲಿ ಮತ್ತು ಪ್ರೈಮರಿ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದಾರೋ ಅವರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಈ ಸಾಕಷ್ಟು ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಬರುತ್ತೆ. ಅಂಥ ಒಂದು ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗೆ ಈ ಗೌರವಧನ ಇಲ್ಲಿ ಜಾಸ್ತಿ ಆಗಿರುವಂಥದ್ದು. ಯಾಕೆ ರೆಗ್ಯುಲರ್ ಟೀಚರ್ಸ್ಗೆ ಮಾಡ್ತಾ ಇಲ್ಲ? ಇದು ಸರ್ವೇ ಸಾಮಾನ್ಯವಾಗಿ ಕಾಡ್ತಕ್ಕಂಥ ಒಂದು ಪ್ರಶ್ನೆ ಇದು. ಯಾವುದೇ ವಿಡಿಯೋ ಮಾಡೋದು ಇದ್ದೇ ಇರುತ್ತೆ ಇದು. ಈ ಸ್ಟೇಟ್ ಗೌರ್ಮೆಂಟು, ಎಜುಕೇಷನ್ ಮಿನಿಸ್ಟ್ರು ಅಥವಾ ಕನ್ಸರ್ನ್ ಆಫೀಸರ್ಸು ಅಥವಾ ಅದಕ್ಕೆ ಸಂಬಂಧಪಟ್ಟವರು ಯಾಕೆ ಇದಕ್ಕೆ ಸಂಬಂಧಪಟ್ಟಾಗ ಗಮನ ಹರಿಸ್ತಿಲ್ಲ, ನಮ್ಗೆ ಈಗಲೂ ಸ್ಟಿಲ್ ಅರ್ಥ ಆಗ್ತಿಲ್ಲ. ಇದೆಲ್ಲ ಯಾವಾಗಾಗುತ್ತೋ ಅಂತ ನೋಡ್ತೀನಿ, ಎಷ್ಟು ಇನ್ಕ್ರೀಸ್ ಆಗಿದೆ ಅಂತ. ಮುಂಚೆ ಎಷ್ಟಿತ್ತು, ಇವಾಗ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡೋಣ ಅದನ್ನು. ನೋಡಿ, ಇಲ್ಲಿ ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನು ಪರಿಶೀಲಿಸಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕಾರ್ಯ ಮಾಡ್ತಾ ಇರತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಈ ಕೆಳಕಂಡಂತೆ ಹೆಚ್ಚಳ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿದೆ ಅಥವಾ ಸಹಮತವನ್ನು ಕೊಟ್ಟಿದೆ ಅಂದರು. ಸೊ ಎರಡು ಒಂದೇ ಅದು ಅರ್ಥವನ್ನು ಕೊಡುತ್ತೆ ಈಗ. ಸೊ ಇದೇ ರೀತಿಯ ಒಂದು ಲೆಟರ್ಗಾಗಿ, ಇದೇ ರೀತಿಯ ಸುತ್ತೋಲೆ ಅಥವಾ ಜ್ಞಾಪನಾ ಪತ್ರಕ್ಕಾಗಿ ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ಸೊ ಈಗ ರೆಗ್ಯುಲರ್ ಗೆಸ್ಟ್ ಟೀಚರ್ಸ್ಗೆ ಇದೆಲ್ಲ ಯಾವಾಗ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಒಂದು ಕಾಲಮನ್ನು ಕೊಟ್ಟಿದ್ದಾರೆ ಅವರೇ, ಯಾವ್ಯಾವುದು ಎಷ್ಟೆಷ್ಟಿದೆ ಅಂತ ನೋಡಿ. ಇಲ್ಲಿ ಕ್ರಮ ಸಂಖ್ಯೆ ಇದೆ, ಸಿಬ್ಬಂದಿಗಳ ವಿವರ, ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು. ಇವಾಗ ಕೊಡ್ತಾ ಇರ್ತಿದ್ದು ಅಲ್ಲಿ ಅಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಸತಿ ಶಾಲೆಯ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಪ್ರೆಸೆಂಟ್ ಇದ್ದಿದ್ದು ಎಷ್ಟು ಅಂತ ಈಗ ಅವ್ರಿಗೆ 10,500 ಕೊಡ್ತಾಯಿದ್ರು. ಇನ್ನು ಅತಿಥಿ ಉಪನ್ಯಾಸಕರಿಗೆ 12,000 ಕೊಡ್ತಾಯಿದ್ರು. ಈಗ ಸೊ ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆ ಅಂದ್ಬಿಟ್ಟು ಅವ್ರಿಗೆ 3,150 ರೂಪಾಯಿ ಕೊಡ್ತಾರೆ. ಇದು ಇಬ್ಬರಿಗೂ ಕಾಮನ್ನು, ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗೆ. ಅದನ್ನು MOD ಅಂತ ಹೇಳ್ತಾರೆ, ಮಾಸ್ಟರ್ ಆನ್ ಡ್ಯೂಟಿ ಅಂತ. ಆ ಒಂದು ಭತ್ಯೆ ಜೊತೆಗೆ ಪ್ರಯಾಣ ಭತ್ಯೆಯನ್ನು ಕೂಡ ಆ್ಯಂಡ್ ಅಲಾಂಗ್ ವಿತ್ ಇದ್ರ ಜೊತೆಗೆ ಸೇರಿಸಲಾಗುತ್ತೆ ಅಂತ. ಸೊ 3,000 3,000 ಇಬ್ಬರಿಗೂ ಕೂಡ, ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗೆ. ಇವೆರಡನ್ನು ಆ್ಯಡಪ್ ಮಾಡಿದ್ರೆ 10,500 ಈಗ ಯಾರು ಸಂಬಳ ತಗೋತಿದ್ದಾರೆ ಅವರು 16,650 ರೂಪಾಯಿ ಸಂಬಳವನ್ನು ಎವ್ರಿ ಮಂತ್ ತಗೊಳ್ತಾರೆ ಅವರು. ಸೊ ನೆಕ್ಸ್ಟ್ ಇನ್ನು ಅತಿಥಿ ಉಪನ್ಯಾಸಕರು ಬಂದು 12,000 ತಗೊಳ್ಳೋರು, ಅವರು ಒಂದು ತಿಂಗಳಿಗೆ 18,150 ರೂಪಾಯಿಗಳ ಒಂದು ಗೌರವಧನವನ್ನು ಅವರು ಪಡ್ಕೊಳ್ತಾ ಇದ್ದಾರೆ. ಸೊ ನಮ್ಮ ರೆಗ್ಯುಲರ್ ಟೀಚರ್ಸ್ಗೆ ಇದೆಲ್ಲ ಯಾವಾಗ ಆಗುತ್ತೋ ನಾವು ಕಾದು ನೋಡ್ತಾ ಇದ್ದೀವಿ. ಏನಾದರೂ ಪರಿಷ್ಕರಣೆ ಮಾಡಿದಂಥ ಒಂದು ಸುತ್ತೋಲೆ ಬಿಡುಗಡೆ ಆಗುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಅಂತ. ಆ ರೀತಿಯ ಯಾವುದೇ ಪತ್ರ ಇನ್ನೂ ಬಂದಿಲ್ಲ. ಅಂದರೆ ಈಗ ಏನು ರೀಸೆಂಟ್ ಮಂತ್ಸಲ್ಲಿ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು ಅಸೆಂಬ್ಲಿಯಲ್ಲಿ. So more than ಟೀಚರ್ ರಿಕ್ರೂಟ್ಮೆಂಟ್ ಮತ್ತು ಗೆಸ್ಟ್ ಟೀಚರ್ ಸ್ಯಾಲ್ರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳಾಯಿತು. ಈಗ ಅದೇನು ಆಚರಣೆಗೆ ಬರಲಿಲ್ಲ ಅಂದರೆ ಅಸೆಂಬ್ಲಿಯಲ್ಲೂ ಕೂಡ ಒಂದು ನಂಬಿಕೆ ಇಲ್ಲ, ಅಸೆಂಬ್ಲಿಯಲ್ಲೂ ಕೂಡ ಅದು ಚರ್ಚೆಗಳಾಗಿ ಉಳ್ಕೊಳುತ್ತೆ ಅಂತಕ್ಕಂಥ ಒಂದು ಏನಂತೀವಿ ಅದಕ್ಕೆ ನಾವು, ಅಂದರೆ ಈ ಯಾವುದೇ ಬೆಲೆ ಇಲ್ಲ ಅಂತ ಆಗ್ಬಿಡುತ್ತೆ, ಬರೀ ಚರ್ಚೆಗೆ ಮಾತ್ರ ಸೀಮಿತವಾಗುತ್ತೆ ವಿಚಾರ ಇದು, ಇನ್ನು ಬೇರೆ ಯಾವುದಕ್ಕೂ ಕೂಡ ಇದು ಅಪ್ಲಿಕೇಬಲ್ ಆಗಲ್ಲ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಇದು ಏನಾಗುತ್ತೆ ಗೊತ್ತಿಲ್ಲ ಇದು. ಸೊ ಇದನ್ನು ಹೇಳಬೇಕಿತ್ತು ನಾನು, ತುಂಬ ಜನ ಕನ್ಫ್ಯೂಸ್ ಆಗಿದ್ರು ರೆಗ್ಯುಲರ್ ಗೆಸ್ಟ್ ಟೀಚರ್ಸ್ಗೆ ಇದನ್ನು ಮಾಡ್ಬೋದು ಅಂತ. ಹಾಗಾಗಿ ಸೊ ಒಂದು ಮಾಹಿತಿ ನಿಮಗಿರಲಿ ಅಂತ ನಾನು ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಹೇಳ್ತಾ ಇರೋದು. ಸೊ ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಅವರು ಪೇ ಸ್ಕೇಲ್ ಎಷ್ಟಿದೆ, ಎಷ್ಟು ಜಾಸ್ತಿ ಆಗಿದೆ ಅಂತ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಈಗ ತಗೊಳ್ತಾ ಇದ್ದಿದ್ದು 10.5, ಈಗ ಅವರು ಮುಂದೆ ಜಾಸ್ತಿ ಮಾಡಿದ್ಮೇಲೆ ತಗೊಳ್ಳುವಂಥದ್ದು 16,650 ರೂಪಾಯಿ. ಸೊ ಅದೇ ಥರ ಅತಿಥಿ ಉಪನ್ಯಾಸಕರು ಈಗ ಪ್ರೆಸೆಂಟ್ ತಗೊಳ್ತಾ ಇದ್ದಂಥ ಸಂಬಳ ಬಂದು 12,000 ಪರ್ ಮಂತು, ಈಗ ಜಾಸ್ತಿ ಆದಮೇಲೆ ಅವ್ರು ತಗೊಳ್ಳುವಂಥದ್ದು 18,150 ಪರ್ ಮಂತ್ ಅವರು. ಸೊ ಇದನ್ನು ಭವಿಷ್ಯವರ್ತಿಗಾಗಿ ಜಾರಿಗೊಳಿಸುವಂತೆ ಹಾಗೂ ಪ್ರಸಕ್ತ ಸಾಲಿನಲ್ಲಿ ಒದಗಿಸಿರುವ ಅನುದಾನಕ್ಕೆ ಸೀಮಿತಗೊಳಿಸಿ ಯಾವುದೇ ಹೆಚ್ಚುವರಿ ಅನುದಾನ ಕೋರತಕ್ಕದ್ದಲ್ಲ ಎಂಬ ಷರತ್ತಿಗೆ ಒಳಪಟ್ಟು ಅನುಮೋದನೆಯನ್ನು ನೀಡಿದೆ. ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಅಥೆಂಟಿಕೇಟೆಡ್ ಆಗಿ ಇದಕ್ಕೆ ಎಲ್ಲರೂ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟು ಅಪ್ರೂವಲ್ ಪಾಸ್ ಮಾಡಿದೆ. And at the same time so ಅಲ್ಲಿ ಅಪಾರ ಕಾರ್ಯದರ್ಶಿಗಳು ಕೂಡ ಅದನ್ನು ಇಲ್ಲಿ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಇದಿಷ್ಟು ಏನು ಇನ್ಕ್ರೀಸ್ ಆಗಿದೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.